Hi friends, welcome back to Vprathu story point. ಸ್ನೇಹಿತರೆ, ನಾವಿವಾಗ ನೋಡ್ತಾ ಇದ್ದೀವಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ 43ನೇ ಭಾಗವನ್ನು. ತಡ ಮಾಡದೆ ಬೇಗ ಕಥೆಯೊಳಗೋಗೋಣ. ಗೌತಮ್ ಅವಳ ಮುಂದೆ ಬಂದು ನಿಂತಾಗ ಪ್ರಣತಿಯ ಹೃದಯ ಜೋರಾಗಿ ಹೊಡೆದುಕೊಂಡಿತು. ಹೇಗಿದೆ ಪೇನ್ ಇವಾಗ? ಪ್ರೀತಿ ಬೆರೆಸಿ ಕೇಳಿದನವನು. ಅವಳಿಗೆ ಗಂಟಲಲ್ಲಿ ಏನೋ ಸಿಕ್ಕಿಕೊಂಡ ಹಾಗೆ ಅನಿಸಿತ್ತು. ಆ ಕ್ಷಣ ಕಾಫಿ ಕೂಡ ಕಹಿಯಾದ ಹಾಗೆ ಅನಿಸಿತ್ತು. ಉಗುಳು ನುಂಗಿದವಳು ಪರವಾಗಿಲ್ಲ ಎಂದಳು. ಸಾರಿ, thanks Gautam ಎಂದಳು. ಯಾವುದನ್ನು ತಗೊಳ್ಳೋದು ಈಗ? ಯೋಚಿಸುವಂತೆ ಹೇಳಿದಾಗ ಅವಳ ಮುಖ ಇನ್ನಷ್ಟು ನೆಲ ನೋಡಿತ್ತು. ನನ್ನ ಹೆಸರು ಇಷ್ಟು ಚೆನ್ನಾಗಿದೆ ಅಂತ ಇವತ್ತೇ ನನಗೆ ಗೊತ್ತಾಗಿದ್ದು. ಅಪ್ಪ ಅಮ್ಮನಿಗೆ ಒಂದು thanks ಹೇಳಬೇಕು ಎಂದಾಗ ಅವಳ ಚೂಪು ನೋಟ ಅವನನ್ನು ಇರಿದಿತ್ತು. ಹೆಸರಿಗಿಂತ ಗುಣ ಮುಖ್ಯ ಆಗುತ್ತೆ. ಅದಕ್ಕೆ ಬೇಕಿದ್ರೆ ಅಂಕಲ್ ಆಂಟಿಗೆ thanks ಹೇಳಿ. ಆದರೆ ಸ್ವಯಂ ಪ್ರೇರಕವಾಗಿ ಬಂದ ಕೆಲವೊಂದು ಗುಣಗಳನ್ನ ಬದಲಾಯಿಸ್ಕೊಂಡ್ರೆ ಇನ್ನೂ ಚೆನ್ನ ಎಂದು ಗಂಭೀರವಾಗಿ ಹೇಳಿದಳು. ಅವಳೇನೋ ಸಹಜ ಅರ್ಥದಲ್ಲೇ ಹೇಳಿದರೂ ಅದು ಗೌತಮ್ ಮನಸ್ಸನ್ನು ಆಳವಾಗಿ ಹೊಕ್ಕಿತ್ತು. ಇಷ್ಟು ಸಮಯ ಆಕಾಶದಲ್ಲಿ ಹಾರಾಡುತ್ತಿದ್ದ ಅವನ ಹೃದಯ ತಟ್ಟನೆ ನೆಲಕ್ಕೆ ಬಿದ್ದಿತ್ತು. ಅವಳ ಮಾತುಗಳು ಅವನಿಗೆ ತನ್ನ ಹಳೆಯ ದಿನಗಳನ್ನು ನೆನಪಿಸಿದವು. ಇವಳಿಗೆ ಇನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ? ತನ್ನಲ್ಲೇ ಕೇಳಿಕೊಂಡ. ಪ್ರಣತಿ, ಅವ್ರು ನಿನಗಷ್ಟೆಲ್ಲ ಸಹಾಯ ಮಾಡಿದ್ದಾರೆ, ಹೀಗೆಲ್ಲ ಮಾತಾಡಬಾರ್ದು. ಶಾರದಮ್ಮ ಪಿಸುದನಿಯಲ್ಲಿ ಅವಳನ್ನು ರೇಗಿಕೊಂಡರು. ನೀವು ನನ್ನ ಬಾಳಲ್ಲಿ ಸಿಕ್ಕಿದ್ದು ನನ್ನ ಪುಣ್ಯನೇ, ಆದರೆ ಪದೇ ಪದೇ ನಿಮ್ಮ ಸಹಾಯ ತಗೊಳ್ಳೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ಹಳ್ಳಕ್ಕೆ ಬೀಳ್ತಿರೋ ನಾನು ದಡದಲ್ಲಿ ನಿಂತವರನ್ನು ಹೇಳ್ಕೊಳ್ಳೋದು ತಪ್ಪಾಗುತ್ತೆ. ಇಷ್ಟು ದಿನ ನನ್ನ ಜೊತೆಗಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿದ್ದೀರಿ, ಅದಕ್ಕೆ ನಾನು ಎಂದಿಗೂ ಋಣಿಯಾಗಿರ್ತೀನಿ. ಆದರೆ ಇನ್ನು ಮುಂದೆ ನಾನೇ ಸ್ವತಂತ್ರಳಾಗಿ ಇರೋಕೆ ಬಯಸ್ತೀನಿ. ಅವಳ ಮಾತಿನ ಪ್ರಖರತೆ ಅವನನ್ನು ನೋಯಿಸಿತ್ತು. ಅಲ್ಲಿ ನಿಲ್ಲಲು ಅವನಿಂದ ಸಾಧ್ಯವಾಗಲಿಲ್ಲ. ಭಾರವಾದ ಹೃದಯ ಹೊತ್ತು ಅಲ್ಲಿಂದ ಹೊರಟು ಬಂದನು. ನಿಮಗೆ ಗೊತ್ತಾ ಪಪ್ಪ, ನಿನ್ನೆ ರಾತ್ರಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ನಾನಿವತ್ತು ನಿಮ್ಮನ್ನು ಮೀಟ್ ಮಾಡ್ತಾ ಇದ್ದೆ. ಸರಿಯಾದ ಸಮಯಕ್ಕೆ ವಿವೇಕ್ ಬಂದು ನನ್ನ ಕಾಪಾಡ್ದ. ಗೌತಮ್, ಕೆಲವು ಸಲ ನನಗೆ ಆಶ್ಚರ್ಯ ಆಗುತ್ತೆ ಪಪ್ಪ, ನಾನಿಷ್ಟು ಅವಮಾನ ಮಾಡಿದ್ರೂ ಅವನ ತಾಳ್ಮೆ ಅದೆಷ್ಟು ಮಟ್ಟಿಗೆ ಅಂತ. ಅವನಂತಹ ವ್ಯಕ್ತಿ ಬಹುಶಃ ಶತಮಾನಕ್ಕೊಬ್ಬ ಸಿಗಬಹುದೇನೋ. ಹಾಂ ಹೌದು, ನಿಮ್ಮ ಬಳಿ ಇಷ್ಟು ಸಲ ಮಾತಾಡಿದ್ದೀನಿ, ನಿಮಗೆ ಒಮ್ಮೆ ಕೂಡ ನನ್ನ ಜೊತೆ ಮಾತಾಡಬೇಕನ್ಸಲ್ವಾ ಪಪ್ಪ? ತಂದೆಯ ಫೋಟೋ ಹಿಡಿದು ಕುಳಿತಿದ್ದವಳ ಮಾತುಗಳು ಸಾಂಗವಾಗಿ ಎಡೆಬಿಡದೆ ಸಾಗಿದ್ದವು. ಗೌತಮ್ಗೆ ತಾನಾಡಿದ ಮಾತುಗಳು ನೋವಾಗಿದೆ ಎಂದು ತಿಳಿದರೂ ಪಶ್ಚಾತ್ತಾಪವಿರಲಿಲ್ಲ ಅವಳಿಗೆ. ಕಾರಣ, ಅವಳ ಕಾರಣಕ್ಕೆ ಅವನು ತೊಂದರೆಗೆ ಸಿಲುಕುವುದು ಅವಳಿಗೆ ಬೇಕಿರಲಿಲ್ಲ.
ಕಿಟಕಿಗೆ ಅಂಟಿಕೊಂಡಂತಿದ್ದ ಸಂಪಿಗೆ ಮರದಿಂದ ಸೂಸಿ ಬಂದ ಗಾಳಿಗೆ ತಲೆದೂಗಿ ತನ್ನ ಹೂಗಳ ಪರಿಮಳವನ್ನು ಅತಿ ಜೋಪಾನವಾಗಿ ಹೊತ್ತು ತಂದು ಲಯವಾಗಿ ಪ್ರಣತಿಗೆ ಮುಟ್ಟಿಸುತ್ತಿತ್ತು. ಅವಳಷ್ಟೇ ವಯಸ್ಸಾಗಿತ್ತು ಆ ಮರಕ್ಕೆ. ಮೊದಲ ವರ್ಷದ ಹುಟ್ಟಿದ ಹಬ್ಬಕ್ಕೆ ಉಡುಗೊರೆಯಾಗಿ ಅವಳ ತಂದೆ ಅದನ್ನು ನೆಟ್ಟಿದ್ದರು. ಮರದ ತುಂಬ ಬರೀ ಹೂವೇ. ಊಟ ಮುಗಿಸಿ ಸೋಫಾ ಮೇಲೆ ಬಂದು ಕುಳಿತರು ಇಬ್ಬರು. ಇವತ್ತು ಸೂರ್ಯ ಏನಾದರೂ ಪಶ್ಚಿಮದಲ್ಲಿ ಹುಟ್ಬಿಟ್ನಾ ಹೇಗೆ? ಅವಳ ಪಕ್ಕ ಕುಳಿತು ಮನೆಯ ಚಾವಣಿಯನ್ನು ಇಣುಕಿ ನೋಡಿ ಸಂಶಯದಿಂದ ಕೇಳಿದಾಗ ಸುಮಾಳ ಕಣ್ಣಲ್ಲಿ ನಗುವಿತ್ತು. ಸರ್, ಸೂರ್ಯ ಇರೋದು ಆ ನಭದ ಮಡಿಲಲ್ಲಿ, ನಮ್ಮನೆ ಸೀಲಿಂಗಲ್ಲಲ್ಲ ಎಂದಳು. ಇಷ್ಟ ಆದ್ನಾ? ಮೆಲ್ಲಗೆ ಕೇಳಿದ. ಸುಮಾ ಒಂದು ಕ್ಷಣ ಪಟಪಟ ಕಣ್ಣು ಬಡಿದು ಅವನನ್ನೇ ನೋಡಿ, ಏನು ಹೇಳಿದ್ರಿ ತಟ್ಟನೆ ಕೇಳಿದಳು. ಗೌತಮ್ ಹೇಳಿದ್ನಲ್ಲ, ನಾನು ಕೆಲಸ ಮಾಡೋ ರೀತಿ ಇಷ್ಟ ಆಯ್ತಾ ಅಂತ ಕೇಳಿದೆ ಎಂದು ಮಾತನ್ನು ಬದಲಿಸಿದನು. ಹೋ, ಸೂಪರ್ಬ್, ನಿಮ್ಮ ವರ್ಕ್ ಸ್ಟೈಲ್ ನಿಜಕ್ಕೂ ಯೂನಿಕ್ ಆಗಿದೆ. ನೀವು ಹೀಗೆ ಪ್ರಣತಿ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ರಿ ಅಂದ್ಕೊಳ್ಳಿ, ಅವಳು ಎಲ್ಲೋ ಹೋಗ್ಬಿಡ್ತಾಳೆ. ಅವಳ ನಗುವಿನ ಅಲೆ ಮನೆಯ ತುಂಬ ಆವರಿಸಿದಂತಾಯಿತು. ನಂದು ಕೂಡ ಅದೇ ಆಸೆ, ಅವಳು ತುಂಬ ಎತ್ತರಕ್ಕೆ ಬೆಳಿಬೇಕು ಎಂದ ಆಸೆಗಣ್ಣುಗಳಿಂದ. ಹೌದು, ಹೇಗಿದ್ದಾಳವಳು? ಎಲ್ಲ ರೆಸ್ಪಾನ್ಸಿಬಿಲಿಟೀಸ್ ಮ್ಯಾನೇಜ್ ಮಾಡ್ತಿದ್ದಾಳಾ? ಅವಳು ಈವರೆಗೂ ಆ ವಿಚಾರದ ಬಗ್ಗೆ ಯೋಚಿಸಿಯೇ ಇರಲಿಲ್ಲ. ಇದ್ದಾಳೆ, ತುಂಬ ಬ್ರಿಲಿಯಂಟ್ ಅವಳು, ಎಲ್ಲವನ್ನ ದೂಗಿಸ್ಕೊಂಡು ಹೋಗೋ ಕೆಪಾಸಿಟಿ ಇದೆ ಅವಳಲ್ಲಿ, ಆದರೆ ಕಮ್ಯುನಿಕೇಷನ್ ಗ್ಯಾಪ್ ಎಂದನು. ಯೋಚಿಸಿದ ಸುಮಾ ಮುಂದೆ ಹಳೆಯ ದಿನಗಳು ತೇಲಿದವು. ಅವಳು ಹಾಗೆ ಮಾತನಾಡೋಕ್ಕೂ ಸಹ ಯೋಚಿಸೋ ಹುಡುಗಿ, ಯಾರಿಗೂ ಕೆಟ್ಟದ್ದು ಬಯಸದ ಸಾತ್ವಿಕ ಹೃದಯ ಅವಳದು. ಆದರೆ ಅಷ್ಟೇ ಚೆಲ್ಗಾತಿ, ಒಂದಿನ ನಿಮ್ಮನ್ನು ಮೀರಿಸೋ ಹಾಗೆ ಮಾತನಾಡ್ತಾಳೆ ನೋಡ್ತೀರಿ ಬೆರಳು ತೋರುತ್ತಾ ಹೇಳಿದಾಗ, ಸುಮಾ ಏನಾಯಿತು ಗೊತ್ತಾ? ನಿನ್ನೆ ಮೀಟಿಂಗ್ ಒಂದಕ್ಕೆ ಹೋಗಿದ್ವಿ ಎಂದವನು ಕಾರಿನ ಒಳಗೆ ನಡೆದ ಮಾತುಕತೆಯನ್ನೆಲ್ಲ ಸವಿಸ್ತಾರವಾಗಿ ವಿವರಿಸಿದನು, ಆಕ್ಸಿಡೆಂಟ್ ಒಂದನ್ನು ಬಿಟ್ಟು. ಮನಸಾರೆ ನಕ್ಕವಳು, ಒಳ್ಳೆ ಪ್ರಣತಿ, ಮಗುನಂತ ಮನ್ಸವಳದು. ಅವಳ ಮಾತಲ್ಲಿ ಪ್ರೀತಿಯ ಅಲೆ ತೇಲುತ್ತಿತ್ತು. ತಂಪಾಗಿ ಬೀಸುತ್ತಿದ್ದ ಫ್ಯಾನ್ ಶಬ್ದ ಕೂಡ ಕರ್ಕಶವಾಗಿತ್ತು ಅವನಿಗೆ. ಅಸಹನೆಯಿಂದ ಕುರ್ಚಿಯ ಮೇಲೆ ಕುಳಿತವನ ಕೈಗಳು ಕೋಪಕ್ಕೆ ಬಿಗಿಯಾದವು. ಮನವನ್ನು ಸುಸ್ಥಿತಿಗೆ ತಂದಿಡಲು ಕಂಪನಿಯ ಅಕೌಂಟ್ಸ್, ಫೈನಾನ್ಷಿಯಲ್ ಆನ್ಯುವಲ್ ಸ್ಟೇಟ್ಮೆಂಟ್ ನೋಡುತ್ತಾ ಕುಳಿತ. ಸುಮಾ ಇಂದು ಬಂದಿಲ್ಲ ಎನ್ನುವುದು ತಿಳಿದಿತ್ತು, ಆದರೆ ಯಾಕೆಂದು ಕೇಳಲು ಹೋಗಲಿಲ್ಲ. ಮೊದಲೇ ಹದಗೆಟ್ಟಿದ್ದ ಮನಸ್ಸು ಯಾವುದರ ಬಗ್ಗೆಯೂ ಯೋಚಿಸಲು ಶಕ್ತವಾಗಿರಲಿಲ್ಲ.
ತುಂಬ ಹೊತ್ತು ಫೈಲ್ಸ್ಗಳನ್ನು ಚೆಕ್ ಮಾಡಿ ಮುಗಿಸಿದವನ ಮನಸ್ಸು ಸಮಸ್ಥಿತಿಗೆ ಮರಳಿತ್ತು. ಮನಸ್ಸು ಮತ್ತು ಬುದ್ಧಿ ಇವೆರಡೂ ಮುಷ್ಕರ ಹೂಡಿದಾಗ ಅವುಗಳನ್ನು ದಂಡಿಸಿ ನೋಡು, ಸರಾಗವಾಗಿ ನಿನ್ನ ಮಾತನ್ನು ಕೇಳ್ತವೆ. ತಂದೆ ಹೇಳಿಕೊಟ್ಟಿದ್ದ ಕಿವಿ ಮಾತು. ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಬೇಕು, ಕಂಪ್ನಿಯ ಲಾಭ ನಷ್ಟದ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಬೇಕು. ನಿನ್ನೆ ಬಂದಿದ್ದ ಆ ಕ್ಲೈಂಟ್ ಮತ್ತೊಮ್ಮೆ ಆಫರ್ ಮಾಡಿದ್ದಾರೆ, ಅದನ್ನು ಟೇಕ್ ಆಫ್ ಮಾಡಬೇಕು, ಕಂಪ್ನಿಗೆ ಒಳ್ಳೆ ಲಾಭ ಇದೆ ಅದರಿಂದ ಎಂದುಕೊಂಡವನು, ಸುಮಾ, ನಾಳೆ ಒಂದು ಮೀಟಿಂಗ್ ಅರೇಂಜ್ ಮಾಡಿ, ಶಾರ್ಪ್ 10:30 ಎಲ್ಲ ಸ್ಟಾಫ್ಸ್ ಕಾನ್ಫರೆನ್ಸ್ ಹಾಲಲ್ಲಿ ಅಸೆಂಬಲ್ ಆಗಬೇಕು ಅಂತ ಹೇಳಿ ಎಂದು ಮೆಸೇಜ್ ಟೈಪಿಸಿದವನು ಫೋನನ್ನು ದೂರಕ್ಕೆ ಎಸೆದು ಕುರ್ಚಿಯನ್ನು ಹಿಂದಕ್ಕೆ ತಳ್ಳಿ ತಲೆ ಆನಿಸಿ ಆರಾಮವಾಗಿ ಕುಳಿತನು. ವಿವೇಕ್ ಜೊತೆ ಮಾತಿನಲ್ಲಿ ಕುಳಿತಿದ್ದವಳಿಗೆ ಫೋನ್ ವೈಬ್ರೇಟ್ ಆದ ಸದ್ದು ಕೇಳಿಸಿತ್ತು. ತಕ್ಷಣ ಕೈಗೆ ಎತ್ತಿಕೊಂಡವಳು ಬಂದ ಮೆಸೇಜನ್ನು ಜೋರಾಗಿ ಓದಿದಳು. ಸೋಫಾಗೆ ಒರಗಿ ಕುಳಿತಿದ್ದ ವಿವೇಕ್ ತಟ್ಟನೆ ಗಂಭೀರವಾಗಿ ಕುಳಿತನು ಆ ಮೆಸೇಜನ್ನು ಆಲಿಸುತ್ತಾ. ಗೌತಮ್ ಆಫೀಸಿಗೆ ಹೋಗಿದ್ದಾನ? ಅಚ್ಚರಿ ಇಣುಕಿತ್ತು ಅವನ ದನಿಯಲ್ಲಿ. ಹಾ, ಇನ್ನೆಲ್ಲಿಗೆ ಹೋಗ್ಬೇಕಿತ್ತು? ಅಚ್ಚರಿಯಿಂದ ಕೇಳಿದಳು. ಅಲ್ಲ ಎಂದವನು ಏನನ್ನೋ ಯೋಚಿಸಿ ಓಕೆ ಎಂದು ಎದ್ದು ನಿಂತನು. ಎಲ್ಲಿಗೆ ಎಂದವಳು ಅವನನ್ನೇ ನೋಡಿದಳು. ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ ಎಂದವನು ಕೀ ತೆಗೆದುಕೊಂಡು ಅದನ್ನು ತಿರುಗಿಸುತ್ತಾ ಹೊರಟು ಹೋದನು. ಹುಬ್ಬುಗಳನ್ನು ಸಂಕುಚಿಸಿದ ಸುಮಾ ಅವನನ್ನೇ ನೋಡುತ್ತಾ ಎದ್ದು ನಿಂತಳು. ದಡಾರನ್ನೇ ಡೋರ್ ತೆರೆದು ಒಳಕ್ಕೆ ಬಂದನು ವಿವೇಕ್. ಅವನ ಮುಖದಲ್ಲಿ ಕಳವಳ ಎದ್ದು ಕಾಣುತ್ತಿತ್ತು. ಗೌತಮ್, ನೀನಿಲ್ಲೇನು ಮಾಡ್ತಾ ಇದೀಯಾ? ಉಸಿರು ಬಿಗಿ ಹಿಡಿದು ಕೇಳಿದನು ವಿವೇಕ್. ಲಿಫ್ಟ್ಗಾಗಿ ಕಾಯುವ ತಾಳ್ಮೆ ಸಹ ಅವನಲ್ಲಿ ಇರಲಿಲ್ಲ. ಒಂದೇ ಉಸಿರಿಗೆ ಮೆಟ್ಟಿಲೇರಿ ಬಂದಿದ್ದನು. ಮತ್ತೆ ಎಲ್ಲಿರಬೇಕು? ಆ ಕಣ್ಣುಗಳಲ್ಲಿ ನೋವು ಎದ್ದು ಕಾಣುತ್ತಿತ್ತು. ಏನಾಯಿತೋ? ಅವನ ಕೈ ಹಿಡಿದು ಕೇಳಿದ ವಿವೇಕ್. ಪ್ರಣತಿ ತುಂಬ ನೈವಾಗಿ ನಿಮ್ಮ ಸಹಾಯದ ಅಗತ್ಯ ನನಗಿಲ್ಲ ಅಂದ್ಬಿಟ್ಲು ಮಗ ಎಂದನು ಗಂಭೀರವಾಗಿ. ನಂತರ ದೀರ್ಘ ಉಸಿರೆಳೆದು ಹೊರಚೆಲ್ಲಿ, ಹೌದು ಅದೇ ಸರಿ, ಅವಳು ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ್ರೂ ಪರವಾಗಿಲ್ಲ, ಅವಳು ಸುರಕ್ಷಿತವಾಗಿದ್ದಾಳೆ ಅನ್ನೋದೇ ನನಗೆ ಮುಖ್ಯ ಎಂದನು. ವಿವೇಕ್ ಮುಖ ಕಪ್ಪಿಟ್ಟಿತ್ತು. ಆ ಕ್ಷಣದಲ್ಲಿ ಪ್ರಣತಿ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಮನೆಗೆ ಬಂದವನು ರೇಖಾ ಕರೆಯುತ್ತಿದ್ದರೂ ಮಾತನಾಡದೆ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಬೆಡ್ ಮೇಲೆ ಮಲಗಿಬಿಟ್ಟ. ವಿವೇಕ್ ಹೇಳಿದ್ದ ಅಷ್ಟೂ ಮಾತುಗಳು ಅವನ ಹೃದಯವನ್ನು ತೋಯಿಸಿತ್ತು. ಒಂದೇ ಆಂಗಲಲ್ಲೇ ಯೋಚಿಸಿ ನೊಂದಿದ್ದವನ ಮನಕ್ಕೆ ಅವನ ಮಾತುಗಳು ತಂಪೆರೆದಿದ್ದವು. ಆದರೆ ತನಗೆ ಏನೂ ಆಗಬಾರ್ದು ಎನ್ನುವ ಕಾರಣಕ್ಕೆ ಅವಳು ಅವನನ್ನು ದೂರ ಇಟ್ಟಿದ್ದು ಅವನಿಗೆ ನೋವಾಗಿತ್ತು. ಪ್ರಣತಿಯ ನೆನಪುಗಳು ಮರುಕಳಿಸಿ ಹೃದಯ ಹುಚ್ಚೆದ್ದು ಸದ್ದು ಮಾಡಿತ್ತು.
ಕಾನ್ಫರೆನ್ಸ್ ಹಾಲ್ನಲ್ಲಿ ಎಲ್ಲ ಸ್ಟಾಫ್ಗಳು ಬಂದು ಕುಳಿತಿದ್ದರು. ಹಿಂದಿನ ದಿನವೇ ಸುಮಾ ಎಲ್ಲರಿಗೂ ಮೇಲ್ ಡ್ರಾಪ್ ಮಾಡಿದ್ದ ಕಾರಣ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬಂದಿದ್ದರು. ಗೌತಮ್ ಮುಂದೆ ನಿಂತು ಕಂಪನಿಯ ಲಾಭ ನಷ್ಟಗಳ ಬಗ್ಗೆ ವಿವರಿಸುತ್ತಿದ್ದ. ಲ್ಯಾಪ್ಟಾಪ್ ಮುಂದೆ ಕುಳಿತು ಪಾಯಿಂಟ್ಸ್ಗಳನ್ನು ಟೈಪ್ ಮಾಡಿಕೊಳ್ಳುತ್ತಿದ್ದ ಸುಮಾ ಮುಖ ಗಂಭೀರವಾಗಿತ್ತು. ಹಠಾತ್ತನೆ ಬಾಗಿಲು ತೆಗೆದಾಗ ಎಲ್ಲರ ನೋಟ ಬಾಗಿಲಿನತ್ತ ನೆಟ್ಟಿತ್ತು. ಗೌತಮ್ ಕೂಡ ತನ್ನ ಮಾತನ್ನು ನಿಲ್ಲಿಸಿ ಅತ್ತ ತಿರುಗಿದನು. ಒಳಗೆ ಬಂದವಳ ಮುಖ ಎಲ್ಲರ ಗಮನ ಸೆಳೆಯಿತು. Smart, confidence, black formal suit ಧರಿಸಿದ ಆ ಯುವತಿ ಎಲ್ಲರತ್ತ ನೋಡಿ ಒಮ್ಮೆ ನಕ್ಕು ತನ್ನನ್ನು ಪರಿಚಯಿಸಿಕೊಂಡಳು. Hello everyone, I am Lekhana. I will be coordinating on behalf ಆ ಇನ್ವೆಸ್ಟರ್ಸ್ ಪ್ಯಾನಲ್ ಎಂದಳು ಗೌತಮ್ ಪಕ್ಕ ಬಂದು ನಿಂತು. ವಿವೇಕ್ ಅವಳನ್ನೇ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿದ್ದರೆ ಗೌತಮ್ ನಕ್ಕು ಅವಳ ಕೈ ಕುಲುಕಿದ. ಹಾಲ್ನಲ್ಲಿ ಕ್ಷಣಕಾಲ ನಿಶಬ್ದ ಆವರಿಸಿತ್ತು. ವಿವೇಕ್ ಮುಖ ಸಂಪೂರ್ಣ ಬದಲಾಗಿತ್ತು. ಅವನ ಕಣ್ಣುಗಳು ಅವಳಲ್ಲೇ ನೋಟ ನೆಟ್ಟಿದ್ದವು. ಅವನ ತುಟಿಗಳು ನಡುಗಿದವು. ಲೇಖನ? ಅವನ ಮನಸ್ಸು ಕ್ಷಣ ಬಿರುಗಾಳಿಗೆ ಸಿಕ್ಕ ತರಗೆಲೆಯಾಗಿತ್ತು. ಗೌತಮ್ ಮೌನವನ್ನು ಮುರಿದು ಆ ಸನ್ನಿವೇಶವನ್ನು ತಿಳಿಗೊಳಿಸಿ, welcome Lekhana, please join us ಎಂದು ಹೇಳಿ ಮತ್ತೊಮ್ಮೆ ಕೈ ಕುಲುಕಿದನು. ಅವನತ್ತ ತಿರುಗಿ ನಕ್ಕು ಹೋದವಳು ಕುಳಿತದ್ದು ವಿವೇಕ್ ಪಕ್ಕ. ಆಗಲೂ ಅವನ ಕಣ್ಣುಗಳು ಅವಳನ್ನೇ ಎವೆಯಿಕ್ಕದೆ ನೋಡುತ್ತಲೇ ಇದ್ದವು. ಸುಮಾಳ ಹೃದಯದಲ್ಲಿ ಚಂಡಮಾರುತವೇ ಎದ್ದಿತ್ತು. ಆಕೆಯ ಕಣ್ಣುಗಳು ಇನ್ನೂ ಕೂಡ ಎದುರಿಗಿದ್ದ ಸನ್ನಿವೇಶವನ್ನು ನಿಜವೆಂದು ಒಪ್ಪಲು ತಯಾರಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಒಂದೇ ಮಾತು ಪದೇ ಪದೇ ಮೊಳಗುತ್ತಲೇ ಇತ್ತು. ಚೈತ್ರ ನನ್ನ ಕಾಲೇಜ್ ಮೇಟ್, ಇವಳು ಇಲ್ಲಿ ಹೇಗೆ? ಅದು ಲೇಖನ ಎಂಬ ಹೆಸರಿನಿಂದ. ಗೊಂದಲಕ್ಕೆ ಅವಳ ದೇಹ ಫ್ರೀಸ್ ಆಗಿತ್ತು. ಅವಳ ಮುಖವನ್ನು ದಿಟ್ಟಿಸಿದ ಗೌತಮ್ ಒಳಗೆ ನಕ್ಕನು. ಸುಮಾ, is everything fine ಎಂದನು ಅವಳನ್ನೇ ನೋಡುತ್ತಾ. Yes sir. Suma ತಕ್ಷಣ ಮುಖವನ್ನು ಎದುರಿಗಿದ್ದ LED ಕಡೆ ತಿರುಗಿಸಿದಳು. ಆದರೆ ಅವಳ ಕಣ್ಣುಗಳಲ್ಲಿ ಆತಂಕ ಮನೆ ಮಾಡಿತ್ತು. ಮೀಟಿಂಗ್ ಮುಂದುವರಿಯುತ್ತಿದ್ದರೂ ವಿವೇಕ್ ಇನ್ನೂ ಅವಳನ್ನು ಕಣ್ತುಂಬಿಕೊಳ್ಳುವುದರಿಂದ ಹೊರಬಂದಿರಲಿಲ್ಲ. ಅವನ ಮನದಲ್ಲಿ ಒಮ್ಮೆಲೆ ಪ್ರಶ್ನೆಗಳ ಮಹಾಸಾಗರವೇ ಮಂಥನವಾಗುತ್ತಿತ್ತು. ಗೌತಮ್ಗೆ ಇವಳು ಬರೋ ವಿಷಯ ಮುಂಚಿತವಾಗಿ ತಿಳಿದಿದ್ದ ಹಾಗೆ ಕಾಣಿಸ್ತಿದೆ. ಆದರೆ ನನಗೆ ಹೇಳ್ದೆ ಮುಚ್ಚಿಟ್ಟಿದ್ಯಾಕೆ? ಇಷ್ಟು ದಿನ ಇವಳು ಎಲ್ಲಿದ್ಲು? ಅಂದರೆ ಇವಳು ಎಲ್ಲಿದ್ಲು ಅನ್ನೋದು ಸಹ ಅವನಿಗೆ ತಿಳಿದಿತ್ತಾ? ಯೋಚಿಸುತ್ತಲೇ ಇದ್ದ.
ಇನ್ನೊಂದು ಕಡೆ ಸುಮಾ ಆಳವಾದ ನೆನಪಿನಲ್ಲಿ ಮುಳುಗಿದ್ದಳು. ಅವಳಿಗೆ ಚೈತ್ರ ಯಾಕೆ ಹೆಸರನ್ನು ಬದಲಿಸಿ ಲೇಖನ ಆಗಿದ್ದಾಳೆ ಎಂಬ ಪ್ರಶ್ನೆ ಕಾಡುತ್ತಿದ್ದರೆ, ವಿವೇಕ್ಗಂತೂ ಗೌತಮ್ನ ಮೌನವೇ ಮತ್ತೊಂದು ಕುತೂಹಲ ಹುಟ್ಟಿಸಿತ್ತು. 2 ಗಂಟೆಗಳ ಸುದೀರ್ಘ ಮಾತುಕತೆಯ ನಂತರ ಮೀಟಿಂಗ್ ಮುಗಿದಿತ್ತು. ಹಾಲ್ ಕ್ರಮೇಣ ಖಾಲಿಯಾಗುತ್ತಾ ಬಂದಿತ್ತು. ಲೇಖನ ಬಳಿ ಬಂದ ಗೌತಮ್ ಅವಳ ಪಕ್ಕ ಕುಳಿತು ಏನನ್ನೋ ಚರ್ಚಿಸುತ್ತಿದ್ದ. ವಿವೇಕ್ ದೂರದಲ್ಲೇ ನಿಂತುಕೊಂಡೇ ಅವಳತ್ತ ಕಣ್ಣು ಹಾಯಿಸುತ್ತಿದ್ದ. ಹಳೆಯ ನೆನಪುಗಳ ಶೂನ್ಯದಲ್ಲೇ ಅವನು ತೇಲುತ್ತಿದ್ದ. ಅವನ ಮುಖದ ಮುಂದೆ ಟಕ್ ಟಕ್ ಯಾರೋ ಸಣ್ಣ ಚಿಟಿಕೆ ಹೊಡೆದ ಶಬ್ದ ಅವನ ಕಿವಿಗೆ ಬಿತ್ತು. ವಿವೇಕ್ ತಲೆ ಎತ್ತಿ ನೋಡಿದ. ಲೇಖನ ಅವನ ಮುಂದೆ ನಿಂತಿದ್ದಳು. ಅವನ ಕಣ್ಣುಗಳು ಮಿಟುಕಿಸುವಷ್ಟರಲ್ಲಿ ಅವನ ಕೆನ್ನೆ ಸವರಿದ್ದಳವಳು. ಹಲೋ ವಿವೇಕ್ ಎಂದಾಗ ವಿವೇಕ್ ದೇಹ ಸಂಪೂರ್ಣವಾಗಿ ನಿಸ್ತೇಜವಾದಂತಾಯಿತು. ಮೊದಲೇ ಅವಳ ಸ್ಪರ್ಶದಿಂದ ಘಾಸಿಗೊಂಡಿದ್ದ ಹೃದಯ ಅವಳ ಮೆಲುದನಿಯಲ್ಲಿ ತೂರಿ ಬಂದ ಅವನ ಹೆಸರನ್ನು ನೇರವಾಗಿ ಅವನ ಹೃದಯಕ್ಕೆ ತಲುಪಿಸಿತ್ತು. ಅವನ ತುಟಿಗಳು ನಿಧಾನವಾಗಿ ತೆರೆದುಕೊಂಡವು. ಇದು ನಿಜವಾಗೂ ನೀನೇನಾ ಎಂದು ತಡವರಿಸಿದ. ಲೇಖನ ಕಣ್ಣು ಮಿಟುಕಿಸಿ ಹಗುರವಾಗಿ ನಗು ಬೀರಿದಳು. ಅಯ್ಯೋ, ಇದ್ಯಾಕೋ ಇಷ್ಟು ಸೀರಿಯಸ್ ಆಗಿದ್ಯಾ? ಹೀಗೇನಾ ನೀ ನನ್ನ welcome ಮಾಡೋದು ಎಂದಳು ಹುಬ್ಬು ಹಾರಿಸಿ. ತಕ್ಷಣ ಅವನ ಕೈ ಹಿಡಿದವಳು ನಗು ಬೀರಿದಳು. ಹೇ ವಿವೇಕ್, ಇಷ್ಟು ತಿಂಗಳುಗಳ ಬಳಿಕ ನಿನ್ನ ಮುಖ ಮತ್ತೆ ನೋಡಿದ್ದೀನಿ. ಅಯ್ಯೋ, ನಿಜಕ್ಕೂ ಅನ್ಬಿಲೀವೇಬಲ್ ಎಂದು ಹೇಳಿ ಅವನ ಕೈಯ ದುಮ್ಮಿದಳು. ವಿವೇಕ್ ಮಾತೇ ಬಾರದಂತೆ ನಿಂತಿದ್ದನು. ಅವನ ಕಣ್ಣುಗಳಲ್ಲಿ ಇನ್ನೂ ಶಾಕ್ ಹಾಗೆಯೇ ಇತ್ತು. ಆದರೆ ಲೇಖನ ಅದನ್ನೇ ವಿಷಯವಾಗಿ ಇಟ್ಟುಕೊಂಡು ಅವನ ಕಾಲೆಳೆಯಲು ಶುರು ಮಾಡಿದಳು. ಏನು, ನನ್ನ ಭೂತನಾ ಹೀಗೆ ನೋಡ್ತೀಯಾ? ರಿಲ್ಯಾಕ್ಸ್ ಯಾರ್ ಎಂದು ಮೋಹಕವಾಗಿ ನಕ್ಕಳು. ಅವಳು ಹಳೆಯ ದಿನಗಳನ್ನು ನೆನಪಿಸಿಕೊಂಡಳು. ನೀನು ಈಗಲೂ ಅದೇ ಸೀರಿಯಸ್ ಫೇಸ್ ಮೇಂಟೈನ್ ಮಾಡ್ತಾ ಇದೀಯಾ ಕಣೋ. ಸ್ಕೂಲ್ ಡೇಸಲ್ಲಿ ನಾನು ನಿನ್ನನ್ನು ಪ್ರೊಫೆಸರ್ ಕಿ ಬಚ್ಚ ಅಂತ ಕರೀತಿದ್ದೆ, ನೆನಪಿದ್ಯಾ ನಿನಗೆ ಎಂದು ನಕ್ಕಳು. ಸುಮಾಳಿಗೆ ಕೆಲವೊಂದು ವರ್ಕ್ ಹೇಳಿ ಅದನ್ನು ಫೈಲ್ ಮಾಡುವಂತೆ ಹೇಳಿ ಇಬ್ಬರತ್ತ ಬಂದನು Gautam. Okay guys, catch up later, ಈಗ ಬೇರೆ ಕೆಲಸಗಳಿವೆ ಎಂದು ಅಲ್ಲಿಂದ ಹೊರ ನಡೆದನು. ಲೇಖನ ತಕ್ಷಣ ತಲೆ ಬಾಗಿಸಿದಳು. Sure Gautam, but one thing, ನಾನು ಬಂದಿದ್ದೀನಿ ಅಂದರೆ ಹಳೆಯ ಮತ್ತು ಹೊಸ ಘಟನೆಗಳು ಮತ್ತು ದಿನಗಳು ಎಲ್ಲವೂ ಮತ್ತೆ ಎದುರಾಗೋ ಚಾನ್ಸಸ್ ಇರುತ್ತೆ ಎಂದು ನಕ್ಕಳು. ಹಾಸ್ಯವಾಗಿ ಹೇಳಿದರೂ ಅವಳ ಮಾತಿನಲ್ಲಿ ಅಡಗಿದ್ದ ಗಂಭೀರತೆಯನ್ನು ಗೌತಮ್ ಸ್ಪಷ್ಟವಾಗಿ ಅರಿತುಕೊಂಡನು. ಇದಾಗಲೇ ಸುಮಾಳನ್ನು ಅಬ್ಸರ್ವ್ ಮಾಡಿದ್ದನವನು.
Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.